Hello everyone, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಮನೆಯಲ್ಲೇ ವ್ಯಾಕ್ಸಿಂಗನ್ನು ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ನಮ್ಮ ಕೈಗಳ ಮೇಲೆ ಹಾಗೆ ಕಾಲುಗಳ ಮೇಲೆ ಇರುವಂಥ ಅನ್ವಾಂಟೆಡ್ ಹೇರ್ಸನ್ನು ಯಾವ ರೀತಿ ರಿಮೂವ್ ಮಾಡ್ಕೊಳ್ಳೋದು ಈಸಿಯಾಗಿ ಅಂತ ತೋರಿಸ್ತಾ ಇದ್ದೀನಿ. ಇದಕ್ಕಾಗಿ ನಾನು ಯಾವುದೇ ವ್ಯಾಕ್ಸನ್ನು ಪ್ರಿಪೇರ್ ಮಾಡಿ ತೋರಿಸ್ತಾ ಇಲ್ಲ. ನಾನಿಲ್ಲಿ ಯೂಸ್ ಮಾಡ್ತಾ ಇರೋದು ಅಲೋವೆರಾ ವ್ಯಾಕ್ಸ್ ಅಂತ. ಇದರಲ್ಲಿ ನಿಮಗೆ ಬೇರೆ ಬೇರೆ ರೀತಿಯಾದಂಥ ವ್ಯಾಕ್ಸ್ಗಳು ಕೂಡ ಸಿಗುತ್ತೆ. ಚಾಕ್ಲೇಟ್ ವ್ಯಾಕ್ಸ್ ಸಿಗುತ್ತೆ, ಹನಿ ವ್ಯಾಕ್ಸ್, ಹಾಗೆಯೇ ಶುಗರ್ ವ್ಯಾಕ್ಸ್ ಅಂತೇನೋ ತುಂಬ ರೀತಿ ವ್ಯಾಕ್ಸ್ಗಳನ್ನು ಮಾಸ್ ವ್ಯಾಕ್ಸ್ಗಳು ಸಹ ಮಾರ್ಕೆಟಲ್ಲಿ ಸಿಗುತ್ತೆ. ನಾನಿವತ್ತು ಯೂಸ್ ಮಾಡ್ತಾ ಇರೋದು ಅಲೋವೆರಾ ವ್ಯಾಕ್ಸ್. ನಾನು ಈ ವ್ಯಾಕ್ಸನ್ನು ತಗೊಂಡು ಒನ್ ಇಯರ್ ಆಯಿತು. ಇದಕ್ಕೆ ಒನ್ ಫೋರ್ಟಿ ರುಪೀಸ್ ಏನೋ ಕೊಟ್ಟಿದ್ದೆ. ಹಾಗೆಯೇ ಇದು ಫೈವ್ ಫಿಫ್ಟಿ ಗ್ರಾಮ್ಸ್ ಇದೆ. ಇದು ಮಾರ್ಕೆಟಲ್ಲಿ ತುಂಬ ಕಡಿಮೆ ರೇಟಿಗೆ ಸಿಗತ್ತೆ. ನಿಮಗೆ ಒನ್ ಟೈಮ್ ಯೂಸ್ಗಾದರೆ ಚಿಕ್ಕ ಚಿಕ್ಕ ಪ್ಯಾಕೆಟ್ ಕೂಡ ಸಿಗತ್ತೆ. ಹಾಗೆಯೇ ಈ ಥರ ನಾನು ಇದನ್ನು ಯೂಸ್ ಮಾಡೋದು ಸ್ವಲ್ಪ ಕಡಿಮೆ ಆದ್ದರಿಂದ ಒನ್ ಇಯರ್ ಆದ್ರೂ ಕೂಡ ಇದು ಹಾಗೇ ಇದೆ. ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ವ್ಯಾಕ್ಸನ್ನು ಮೆಲ್ಟ್ ಮಾಡೋದಕ್ಕೆ ನಾನಿಲ್ಲಿ ಯೂಸ್ ಮಾಡ್ತಾ ಇರೋದು ವ್ಯಾಕ್ಸ್ ಹೀಟರನ್ನು. ಈ ಥರ ವ್ಯಾಕ್ಸ್ ಹೀಟರ್ ಇಲ್ಲ ಅಂತ ಆದರೆ ಕುದಿಯೋ ನೀರಿನಲ್ಲಿ ಈ ವ್ಯಾಕ್ಸ್ ಡಬ್ಬ ಏನಿದೆ ಅದನ್ನು ಒಂದು ಸ್ವಲ್ಪ ಹೊತ್ತು ಇಟ್ಟರೆ ಅದು ವ್ಯಾಕ್ಸು ತನ್ನಿಂದ ತಾನೇ ಮೆಲ್ಟ್ ಆಗುತ್ತೆ ಬಿಸಿಗೆ. ಹಾಗೆಯೇ ಇದು ಇದನ್ನು ವ್ಯಾಕ್ಸನ್ನು ತೆಗೆಯೋದಕ್ಕೆ ಅಂತ ಈ ಥರ ಒಂದು ಸ್ಪೂನನ್ನು ಕೊಟ್ಟಿರ್ತಾರೆ. ನೋಡಿ, ಈ ಥರ ಇರುತ್ತೆ ಅಲೋವೆರಾ ವ್ಯಾಕ್ಸ್. ನಾನಿಲ್ಲಿ ಮೊದಲೇ ಸ್ವಲ್ಪ ಯೂಸ್ ಮಾಡಿದ್ದೀನಿ. ಈಗ ಇದನ್ನು ಈ ಸ್ಪೂನಿನ ಸಹಾಯದಿಂದ ಈ ವ್ಯಾಕ್ಸ್ ಹೀಟರ್ಗೆ ಹಾಕ್ಕೊಳ್ಬೇಕು. ಇದು ಸ್ವಲ್ಪ ಗಟ್ಟಿಯಾಗಿರುತ್ತೆ. ಈ ವ್ಯಾಕ್ಸು ಮೆಲ್ಟ್ ಆದ ನಂತರ ಇದನ್ನು ಎಷ್ಟು ಬಿಸಿ ಇದೆ ಅಂತ ನೋಡಿಕೊಂಡು ನಾವು ಕೈಗಳಿಗೆ ಅಪ್ಲೈ ಮಾಡ್ಕೊಳ್ಬೇಕಾಗತ್ತೆ. ಸ್ವಲ್ಪ ಬೆಚ್ಚಗಿದ್ದರೆ ಸಾಕು. ತುಂಬ ಬಿಸಿ ಕೈಗೆ ಅಪ್ಲೈ ಮಾಡೋದ್ರಿಂದ ಕೈಯಲ್ಲಿ ಗುಳ್ಳೆ ಬರೋ ಚಾನ್ಸಸ್ ಇರುತ್ತೆ. ನಾನು ಫಸ್ಟ್ ಟೈಮ್ ಯೂಸ್ ಮಾಡಿದವಾಗ ತುಂಬಾ ಒಂದು ಡ್ರಾಪ್ ಬಿದ್ದುಬಿಟ್ಟಿತ್ತು ಕೈ ಮೇಲೆ. ಅದಲ್ಲೇ ದೊಡ್ಡದಾಗಿ ಗುಳ್ಳೆ ಆಗಿ ಆ ಮಾರ್ಕು ಹೋಗೋದಕ್ಕೆ ತುಂಬ ದಿನ ಬೇಕಾಯಿತು. ಸ್ವಲ್ಪ ಚೆಕ್ ಮಾಡಿ ಅದು ನಮ್ಮ ಸ್ಕಿನ್ಗೆ ಏನೋ ಎಫೆಕ್ಟ್ ಆಗಲ್ಲ ಅಂತ ನಾವು ಅನಿಸಿದರೆ ಮಾತ್ರ ಅದನ್ನು ನಾವು ಕೈಗೆ ಅಪ್ಲೈ ಮಾಡ್ಕೋಬೇಕು. ಇದರಲ್ಲಿ ಈ ಥರ ಆನ್ ಆ್ಯಂಡ್ ಆಫ್ ಸ್ವಿಚ್ಚನ್ನು ಕೊಟ್ಟಿರ್ತಾರೆ. ನಾವು ಇದನ್ನ ಕರೆ ಇವಾಗ ಆನ್ ಮಾಡಿದ್ದೀನಿ. ಇನ್ನೊಂದು ಸ್ವಲ್ಪ ಹೊತ್ತಿನಲ್ಲಿ ಇದು ಬೇಗ ಮೆಲ್ಟ್ ಆಗಿಬಿಡತ್ತೆ. ಇದಕ್ಕೆ ಹಾಟ್ ವ್ಯಾಕ್ಸ್ ಅಂತ ಕರೀತಾರೆ. ಇದನ್ನು ಬಿಸಿ ಮಾಡಿ ನಾವು ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಇದನ್ನು ಹಾಟ್ ವ್ಯಾಕ್ಸ್ ಅಂತ ಕರೆಯೋದು. ಇವಾಗ ಇದು ಮೆಲ್ಟ್ ಆಗಿದೆ. ಇದನ್ನು ನೋಡಿಕೊಂಡು ಬಿಸಿ ಇದೆಯಾ ಅಂತ ನೋಡಿಕೊಂಡು ನಾವು ಕೈಗಳಿಗೆ ಅಪ್ಲೈ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಅದು ಮೆಲ್ಟ್ ಆಗಿ ಒಂಥರ ಗಮ್ ಥರ ಬಂದಿದೆ. ಇದು ಸ್ವಲ್ಪ ಬಿಸಿ ಇದೆ. ಸ್ವಲ್ಪ ತಣ್ಣಗಾಗೋವರೆಗೂ ವೇಟ್ ಮಾಡಿ ಆಮೇಲೆ ಕೈಗಳಿಗೆ ಅಪ್ಲೈ ಮಾಡ್ಕೊಳ್ಳೋಣ. ಹೀಗೇ ಅಪ್ಲೈ ಮಾಡಿದ್ರೆ ಕೈಯಲ್ಲಿ ಗುಳ್ಳೆಗಳು ಬರೋ ಚಾನ್ಸಸ್ ಇರುತ್ತೆ.
ಓಕೆ, ಇವಾಗ ಸ್ವಲ್ಪ ತಣ್ಣಗಾಗಿದೆ. ಈಗ ನಮ್ಮ ಹೇರ್ಸ್ ಯಾವ ಥರ ಇರುತ್ತೋ ಆ ಥರ ನಾವು ಇದನ್ನು ಅಪ್ಲೈ ಮಾಡ್ಕೋಬೇಕು. ಮೇಲಿಂದ ಕೆಳಗಡೆವರೆಗೂ ನಾವು ಈ ವ್ಯಾಕ್ಸನ್ನು ಅಪ್ಲೈ ಮಾಡ್ಕೋಬೇಕು. ನೋಡಿ, ಈ ಥರ ತಗೊಂಡು ಹಚ್ಚಿ ತೆಳ್ಳಗೆ ಇದನ್ನು ಹೀಗೆ ಎಳ್ಕೋಬೇಕು. ತುಂಬ ದಪ್ಪ ಹಚ್ಕೊಳ್ಳೋದಕ್ಕೆ ಹೋಗಬಾರ್ದು, ಆವಾಗ ಹೇರ್ ರಿಮೂವ್ ಮಾಡೋದು ಕಷ್ಟ ಆಗುತ್ತೆ. ಸ್ವಲ್ಪ ಜಾಸ್ತಿನೇ ತೊಗೊಂಡ್ರು ಓಕೆ, ಆದರೆ ತೆಳ್ಳಗೆ ಇದನ್ನು ಹೀಗೆ ಎಳ್ಕೊಳ್ಬೇಕಾಗತ್ತೆ. ಹಾಗೆಯೇ ಇದನ್ನು ವ್ಯಾಕ್ಸ್ ಸ್ಟ್ರಿಪ್ ಅಂತ ಹೇಳ್ತಾರೆ. ಈ ಥರ ಇಟ್ಟು ವ್ಯಾಕ್ಸಿಂಗನ್ನು ಮಾಡ್ಕೋಬೋದು. ನಾವು ಇದನ್ನೇ ಪಾರ್ಲರ್ಗಳಿಗೆ ಹೋಗಿ ಮಾಡಿಸೋದಾದರೆ ಕೈಗಳಿಗೆ ಹಾಗೆ ಕಾಲುಗಳಿಗೆ ಸಪ್ರೇಟ್ ಸಪ್ರೇಟ್ ಚಾರ್ಜಸನ್ನು ಮಾಡ್ತಾರೆ. ನಾವಿಲ್ಲಿ ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ಈಸಿಯಾಗಿ ನಮ್ಮ ಹ್ಯಾಂಡ್ಸ್ದಾಗಿರ್ಬೋದು ಅಥವಾ ಲೆಗ್ಸ್ದಾಗಿರ್ಬೋದು ವ್ಯಾಕ್ಸನ್ನು ನೀಟಾಗಿ ಮಾಡ್ಕೋಬೋದು. ಈ ಸ್ಟ್ರಿಪ್ಪನ್ನು ಯಾವ ಕಡೆಯಿಂದ ಬೇಕಾದರೂ ಯೂಸ್ ಮಾಡ್ಬೋದು, ಮೇಲ್ಗಡೆ ಕೆಳಗಡೆ ಅಂತ ಏನೂ ಇರಲ್ಲ. ಹೀಗೆ ವ್ಯಾಕ್ಸನ್ನು ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ಎಷ್ಟೋ ದುಡ್ಡು ಸೇವ್ ಆಗುತ್ತೆ. ಕೈಯಲ್ಲಿ ಸ್ವಲ್ಪ ಹೇರ್ಸ್ ಜಾಸ್ತಿ ಇದ್ದರೆ ಫಸ್ಟ್ ಟೈಮ್ ಮಾಡ್ಕೊಳ್ಳೋವಾಗ ಸ್ವಲ್ಪ ಪೇಯ್ನ್ ಆಗುತ್ತೆ, ಆಮೇಲೆ ಆಮೇಲೆ ಅದು ರೂಢಿ ಆಗಿಬಿಡುತ್ತೆ. ಎಲ್ಲಿ ಪಾರ್ಲರ್ಗಳಲ್ಲೂ ಮಾಡೋದಾದರೂ ಕೂಡ ನೋವು ಆಗೇ ಆಗತ್ತೆ. ನಂದು ಕೈಯಲ್ಲಿ ಸ್ವಲ್ಪ ಹೇರ್ಸ್ ಕಡಿಮೆ ಇರೋದ್ರಿಂದ ಈಸಿಯಾಗಿ ಮಾಡ್ಕೋಬೋದು. ಈಗ ನಾನು ನನ್ನ ರೈಟ್ ಹ್ಯಾಂಡನ್ನು ಯೂಸ್ ಮಾಡಿಕೊಂಡು ಲೆಫ್ಟ್ ಹ್ಯಾಂಡ್ಗೆ ವ್ಯಾಕ್ಸನ್ನು ಮಾಡ್ಕೊಳ್ತಾ ಇದ್ದೀನಿ. ಇದು ಕಂಪ್ಲೀಟ್ ಆದ ನಂತರ ಅದೇ ಥರ ಸೇಮ್ ಪ್ರೊಸೀಜರ್ ಲೆಫ್ಟ್ ಹ್ಯಾಂಡನ್ನು ಯೂಸ್ ಮಾಡಿಕೊಂಡು ರೈಟ್ ಹ್ಯಾಂಡ್ಗೆ ವ್ಯಾಕ್ಸನ್ನು ಮಾಡ್ಕೊಳ್ತಾ ಇದ್ದೀನಿ. ಇದು ನಿಮಗೆ ಏನಾದರೂ ಮಾಡೋದು ಕಷ್ಟ ಅಂತ ಆದರೆ ನಿಮ್ಮ ಮನೇಲಿ ಯಾರ್ದಾದ್ರೂ ಹೆಲ್ಪನ್ನು ತಗೋಬೋದು. ಇದರಿಂದ ಹೇರ್ಸ್ ಮಾತ್ರ ರಿಮೂವ್ ಆಗಲ್ಲ, ನಮಗೇನಾದರೂ ಸನ್ ಟ್ಯಾನ್ ಇದ್ದರೆ ಕೂಡ ಅದು ಕೂಡ ಕ್ಲೀನಾಗಿ ಹೋಗುತ್ತೆ. ಹಾಗೆ waxing ನಂತರ ಹ್ಯಾಂಡ್ಸ್ ಆಗಿರ್ಬೋದು ಲೆಗ್ಸ್ ಆಗಿರ್ಬೋದು ತುಂಬಾ ಸಾಫ್ಟ್ ಹಾಗೆ ಸ್ಮೂತ್ ಫೀಲ್ ಆಗುತ್ತೆ. ನೋಡಿ ಎಷ್ಟು ಹೇರ್ಸ್ ಇವಾಗ ರಿಮೂವ್ ಆಗಿದೆ ಅಂತ. ಇದೇ ಥರ ನನ್ನ ಎರಡೂ ಕೈಗಳಿಗೂ ಕೂಡ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇದು ವ್ಯಾಕ್ಸ್ ಆದ ನಂತರ ಈ ಥರ ಇದೆ. ಇವಾಗ ಒಂದು ಹ್ಯಾಂಡ್ಗೆ ನಾನಿಲ್ಲಿ ವ್ಯಾಕ್ಸನ್ನು ಮಾಡಿದ್ದೀನಿ. ನೋಡಿ, ಡಿಫ್ರೆನ್ಸ್ ಗೊತ್ತಾಗುತ್ತೆ ಈ ಹ್ಯಾಂಡ್ ಈ ಹ್ಯಾಂಡಲ್ಲಿ ಎಷ್ಟೊಂದು ಹೇರ್ಸ್ ಇದೆ ಅಂತ. ಹಾಗೆಯೇ ಇದರಲ್ಲಿ ಕ್ಲೀನಾಗಿ ವ್ಯಾಕ್ಸ್ ಮಾಡಿ ಆಗಿದೆ. ನೋಡಿ, ಡಿಫ್ರೆನ್ಸನ್ನು ನೀವೇ ನೋಡ್ತೀರಾ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ಆ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆಗಿಲ್ಲ ಅಂದರೆ ಯಾವುದಕ್ಕೂ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಮುಂದೊಂದು ಸಾರಿ ವಿಡಿಯೋ ಯಾವುದಾದ್ರೂ ವಿಡಿಯೋ ನಿಮಗೆ ಇಷ್ಟ ಆಗ್ಬೋದು. Thank you for watching.